ಸೊ ಸಿಕ್ಕಾಪಟ್ಟೆ struggle ಪಟ್ಟಿದ್ದೀನಿ ನಾನು ಸಹ. ವಿಡಿಯೋ ಅದೆಲ್ಲ ಲಕ್ ಅಂತಾರಲ್ಲ, ಸೊ ನೀವು ಸಹ ಈಚೆ ಹೊರಗಡೆ ಕೆಲಸ ಮಾಡ್ಕೊಂಡ್ ಬರ್ತೀರಾ, ಟಯರ್ಡ್ ಆಗಿರ್ತೀರ. ಮತ್ತೆ ನಾನು ಲೈವ್ ಶುರು ಮಾಡೋದಲ್ಲಿ ನನಗೆ ಡಬ್ಲ್ಯೂ ಎಚ್ ಮೇನ್ ಇಂಪಾರ್ಟೆಂಟ್ ಅಲ್ಲ. ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ನೀವು ಆಲ್ರೆಡಿ ನೋಡಿರ್ತೀರ ತಮ್ನೆಲ್ನಲ್ಲಿ ನನ್ನ ಚಾನಲ್ಲು ಸಿಕ್ಸ್ ಮಂತ್ಗೆಲ್ಲ monetize ಆಗಿದೆ. ಸೊ ಇದೆಲ್ಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ, ನಿಮ್ಮೆಲ್ಲರ ಸಪೋರ್ಟಿಂದ ಸೊ ನನ್ನ ಚಾನಲ್ ಇಷ್ಟು ಬೇಗ monetize ಆಗೋದಕ್ಕೆ ಕಾರಣ ಆಯಿತು. ಸೊ ನಿಮ್ಮೆಲ್ಲರಿಗೂ ಸಹ ಈ ವಿಡಿಯೋ ಮೂಲಕ ತುಂಬ ಅಂದರೆ ತುಂಬ ಕೃತಜ್ಞತೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ಸೊ ಒಂದು ಚಾನಲ್ ಮೇಂಟೆನೆನ್ಸ್ ಮಾಡೋದು ಅಂದ್ರೇ ಸಿಕ್ಕಾಪಟ್ಟೆ ಕಷ್ಟ. ಡೈಲಿ ವಿಡಿಯೋಗಳು ಹಾಕೋದಾಗಿರ್ಬೋದು, ಎಡಿಟಿಂಗ್ದು ಮತ್ತು ಲೈವ್ಗಳ್ದಿರ್ಬೋದು. ಅದರಲ್ಲೂ ಈ ಲೈವ್ಗೆ ಅಂತ ಬಂದುಬಿಟ್ರೆ ಅಂತೂ ಸಿಕ್ಕಾಪಟ್ಟೆ ರಿಸ್ಕ್ ಅಂತಲೇ ಅನಿಸುತ್ತೆ. ಸೊ ಲೈವು, ಎಡಿಟಿಂಗು ಮತ್ತು ವೀಡಿಯೋಸು ಮತ್ತು ಶಾರ್ಟ್ಸ್ಗಳು ಹಾಕೋದು, ಬೇರೆಯವ್ರ ಲೈವ್ಗೆ ಹೋಗಿ ಸಪೋರ್ಟ್ ಮಾಡೋದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ struggle ಅಂತಲೇ ಹೇಳ್ಬೋದು ಒಂದು ಚಾನಲ್ ಮೇಂಟೆನೆನ್ಸ್ ಮಾಡೋದು. ಇದು ಸ್ಟಾರ್ ಸೆಲೆಬ್ರಿಟಿಗಳಿಗೆ ಏನು ಅಷ್ಟೊಂದು ರಿಸ್ಕ್ ಅನಿಸಲ್ಲ, ಆದರೆ ನಮ್ಮಂಥ ನಾರ್ಮಲ್ಲು ಪೀಪಲ್ಸ್ಗಳಿಗೆ ಮಾತ್ರ ನಿಜವಾಗ್ಲೂ ವೈ ಟಿ ಚಾನಲ್ ಅಂತಂದರೆ monetize ಆದ್ರೇ ಒಂದು ಸಂಭ್ರಮ ಅಂತ ಹೇಳ್ಕೊಳ್ಬೋದು ನನ್ನ ಪ್ರಕಾರ. ಸೊ ಸಿಕ್ಕಾಪಟ್ಟೆ struggle ಪಟ್ಟಿದ್ದೀನಿ ನಾನು ಸಹ. ನಂದು ಒಂದು ಹಳೆ ಚಾನಲ್ ಇತ್ತು, ಸೊ ಆಲ್ಮೋಸ್ಟ್ ಒಬ್ಬೊಬ್ರಿಗೆ ಗೊತ್ತಿರುತ್ತೆ ಸುಮಾರಾಜ್ ಅಂತ. ಸೊ ನಾನೇ ನನ್ನ ಕೈಯಾರೆ ಅದು ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿ ಈ ಚಾನಲ್ನ ಓಪನ್ ಮಾಡಿದೆ ನಾನು, RAJ SUMA KANNADA VLOGS ಅಂತ. ಸೊ ನನಗೆ ಈ ಚಾನಲ್ ಸಿಕ್ಕಾಪಟ್ಟೆ ಖುಷಿನೇ ಕೊಟ್ಟಿದೆ, because ಆ ಚಾನಲ್ ಸಹ ಖುಷಿನೇ ಪಟ್ಟಿತ್ತು. ಸೊ ಕಾರಣಾಂತರದಿಂದ ಡಿಲೀಟ್ ಮಾಡಿದೆ ನಾನೇ. ಸೊ ಈ ಚಾನಲ್ಲು ಅಷ್ಟೇ ತುಂಬ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿದ್ದೀನಿ. ಎಲ್ಲರೂ ರಾಜ್ ಸುಮಾ ಅಂತಂದರೆ ಸಾಕು ಗುರುತಿಸೋ ಅಷ್ಟು ಮಟ್ಟಿಗೆ ಈ ಚಾನಲ್ ನನಗೆ ಸಪೋರ್ಟ್ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ನಾನು ಆಲ್ರೆಡಿ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು ಹಂಡ್ರೆಡ್ ಸಬ್ಬು ಯಾವ ಈ ಟೈಮ್ಗೆ ಇವತ್ತೇ ಆಗಬೇಕು, ಮತ್ತು ಫೈವ್ ಹಂಡ್ರೆಡ್ ಸಬ್ಬು ಇದೇ ಟೈಮು ಇದೇ ಇವತ್ತೇ ಆಗಬೇಕು, ಮತ್ತು ತೌಸಂಡ್ ಸಬ್ಸ್ಕ್ರೈಬರು ಸಹ ಇದೇ ಟೈಮ್ಗೆ ಇಂಥ ಡೇಟಲ್ಲೇ ಆಗಬೇಕು ಅಂತ ನಾನು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೆ. ಫೈವ್ ಹಂಡ್ರೆಡ್ ಸಬ್ಬುವರೆಗೂ ನಾನು ಡಬ್ಲ್ಯೂ ಎಚ್ ಕಡೆ ಗಮನ ಕೊಟ್ಟಿರಲಿಲ್ಲ. ಸೊ ಫೈವ್ ಹಂಡ್ರೆಡ್ ಆಗಲಿ ಅನ್ನೋ ಥರ ಇತ್ತು ನನ್ನ ಮೈಂಡ್ಸಲ್ಲಿ. ಫೈವ್ ಹಂಡ್ರೆಡ್ ಆದಮೇಲೆ ನಾನು ಡಬ್ಲ್ಯೂ ಎಚ್ ಕಡೆ ಗಮನ ಕೊಟ್ಟೆ. ಸೊ ನನಗೆ ಆಗ ಸಬ್ಬು ಇಂಪಾರ್ಟೆಂಟು ಅನಿಸ್ಲಿಲ್ಲ. ಸಬ್ಬು ನಾನು ಆಮೇಲೆ ಫೈವ್ ಹಂಡ್ರೆಡ್ ಆದಮೇಲೆ ನಾನು ಯಾರ ಲೈಫ್ಗೂ ಸಹ ಹೋಗಿ ಕಲೆಕ್ಟ್ ಮಾಡೋದು ಸಹ ಬಿಟ್ಬಿಟ್ಟಿದ್ದೆ ನಾನು. ಸೊ ಫೈವ್ ಹಂಡ್ರೆಡ್ ಇತ್ತಲ್ಲ, ಸೊ ಡಬ್ಲ್ಯೂ ಎಚ್ ಕಡೆ ಗಮನ ಕೊಡೋಣ ಅಂತ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟು ಡಬ್ಲ್ಯೂ ಎಚ್ ಲೈವ್ ಮಾಡೋದು, ವೀಡಿಯೋಗಳು ಹಾಕೋದು. ಸೊ ನಾನು ವೀಡಿಯೋ ಹಾಕ್ತಾ ಇರ್ಬೇಕಾದ್ರೆ ವೀಡಿಯೋ ನಂದು ಏನೂ ಅಷ್ಟಾಗಿ ಓಡಲಿಲ್ಲ, ಸೊ ರನ್ ಆಗಲಿಲ್ಲ.
ಸರಿ, ಏನು ಮಾಡೋದು, ವೀಡಿಯೋಗಳಿಂದನೂ ಸಹ ಅಷ್ಟೊಂದು ನೀಟಾಗಿ ಡಬ್ಲ್ಯೂ ಎಚ್ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಲೈವ್ ಸ್ಟಾರ್ಟ್ ಮಾಡಿದೆ. ಲೈವಲ್ಲಿ ತುಂಬ ಅಂದರೆ ತುಂಬ ಸಪೋರ್ಟ್ ಕೊಟ್ಟರು. ಅವರೆಲ್ಲರಿಗೂ ಸಹ ನನ್ನ ಕಡೆಯಿಂದ ತುಂಬ ಅಂದರೆ ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಫಸ್ಟ್ ಲೈವ್ ಹೋಗಿದ್ದು ಅಶ್ವಿನಿ ಕನಸು ಅಕ್ಕ ಅವರ ಲೈವ್ಗೆ ಹೋದೆ. ನಾನು ಈ ಚಿ ಈ ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ಅವರ ಲೈವ್ ಹೋದೆ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು. ಅಶ್ವಿನಿ ಕನಸು ವ್ಲಾಗ್ಸ್ ಅಂತ ಇದೆ. ಸೊ ಅವಕ್ಕ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು. Thank you so much ಅಕ್ಕ, ಅಶ್ವಿನಿ ಅಕ್ಕ, ತುಂಬ thank you. ಮತ್ತು ಚಂದ್ರಿಕಾ ಅಕ್ಕ ಇರ್ಬೋದು, ಅವ್ರಿಗೂ ಸಹ ತುಂಬ ತುಂಬ thank you. ಮತ್ತು ಕ್ರಿ ವೈ ಟಿ ಅಣ್ಣ ಅಂತಲೇ ಹೇಳ್ಬೋದು, ಯೂಟ್ಯೂಬ್ ಅಣ್ಣ ಅಂತಲೇ ಹೇಳ್ಬೋದು, ಕೃಷ್ಣಣ್ಣ. ಕೃಷ್ಣಣ್ಣ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು. ಚಾನಲ್ ಮಾನಿಟೈಸ್ವರೆಗೂ ಸಹ ಆ ಅಣ್ಣನೇ ನನಗೆ ತುಂಬ ಹೆಲ್ಪ್ ಮಾಡಿದ್ರು ಕೃಷ್ಣಣ್ಣ. Thank you Krishnanna, thank you for the supporting. ಮತ್ತು ವಿದೇಶದಲ್ಲಿ ಜೀವನ, ನಿಜ ಹೇಳ್ತೀನಿ, ಅವಕ್ಕ ಇಲ್ಲ ಅಂತಂದರೆ ನನಗೆ ಏನು ಸಹ ಫುಲ್ಲು ಝೀರೋ ಮೈಂಡ್ ಇಟ್ಕೊಂಡು ಯೂಟ್ಯೂಬ್ ಚಾನಲ್ಲು ಕ್ರಿಯೇಟ್ ಮಾಡೋದು ಬಂದಿದ್ದು ನಾನು. ಸೊ ಸಿಕ್ಕಾಪಟ್ಟೆ ನನಗೆ ಹೆಲ್ಪ್ ಮಾಡಿದ್ರು ವಿದೇಶದಲ್ಲಿ ಜೀವನ, ಅವ್ರ ಹೆಸ್ರು ಅಶ್ವಿನಿ ಅಕ್ಕ. ಸೊ ಸಿಕ್ಕಾಪಟ್ಟೆ ನನಗೆ ಹೆಲ್ಪ್ ಮಾಡಿದ್ರು. ತುಂಬ ತುಂಬ thank you ವಿದೇಶದಲ್ಲಿ ಜೀವನ ಅಕ್ಕ, ತುಂಬ ಅಂದರೆ ತುಂಬ thank you. ಅವರು ಕೆನಡಾದಲ್ಲಿ ಇರೋದು, ಅವ್ರ ಟೈಮಿಂಗ್ಸೇ ಬೇರೆ, ನಮ್ಮ ಟೈಮಿಂಗ್ಸೇ ಬೇರೆ. ಆದರೂ ಏನೋ ಒಂದಕ್ಕಾದ್ರೂ ಇನ್ಸ್ಟಾದಲ್ಲಿ ನನಗೆ ಚಾಟ್ ಮಾಡಿ ಹಾಗಲ್ಲ ಮುದ್ದು ಹಿಂಗಲ್ಲ ಮುದ್ದು ಅಂತ ಏನಾದರೂ ಒಂದು ಹೇಳೋದು, ಒಂದು ಹ್ಯಾಶ್ ಟ್ಯಾಗ್ ತಾಗಿಂದ ಇರ್ಬೋದು, ಎಲ್ಲಿ ಯಾವ ಥರ ಕ್ರೋಮಲ್ಲಿ ಯಾವ ಥರ ನಾವು ಸೆಟ್ಟಿಂಗ್ಸ್ ಮಾಡಬೇಕು ಮತ್ತು ಪ್ರತಿಯೊಂದು ಸಹ ಹೇಳ್ಕೊಟ್ರು ನನಗೆ ವಿದೇಶದಲ್ಲಿ ಜೀವನ ಅಕ್ಕ. ತುಂಬ ಅಂದರೆ ತುಂಬ thank you Ashwini ಅಕ್ಕ, thank you so much. ನನಗೆ ಏನೂ ಗೊತ್ತಿರಲಿಲ್ಲ, ಹ್ಯಾಶ್ ಟ್ಯಾಗ್ ಇಲ್ಲೆಲ್ಲ ಹಾಕ್ಬೇಕಾ ಅಂತೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ನಾನು ಫಸ್ಟು ಹಳೇದು ವೀಡಿಯೋಗಳು ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಹ್ಯಾಶ್ ಟ್ಯಾಗ್ಗಳನ್ನೆಲ್ಲ ಬಳಸಿದ್ದೀನಿ ಅಂತ. ಸೊ ಅಶ್ವಿನಿ ಕ ವಿದೇಶದಲ್ಲಿ ಜೀವನ ಅಕ್ಕ ಇರ್ಬೋದು, ಮತ್ತು ಅಶ್ವಿನಿ ಕನಸು ಬ್ಲಾಗ್, ಮತ್ತು ಕೃಷ್ಣಣ್ಣ, ಮತ್ತು ಚಂದ್ರಿಕಾ ಅಕ್ಕ. ಸೊ ಎಲ್ಲರಿಗೂ ತುಂಬ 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 thank you. ಮತ್ತು ಸಬ್ ಕಲೆಕ್ಟ್ ಮಾಡ್ಕೊಂಡೋಕೆ ಹೋಗ್ತಾ ಇದ್ದಿದ್ದು ನಾನು ರೆನ್ಸ್ ಅಕ್ಕ ಇರ್ಬೋದು, ಫ್ಯಾಂಟಾಸ್ಟಿಕ್ ಫ್ಯಾಮಿಲಿ ವ್ಲಾಗ್ಸ್ ಇರ್ಬೋದು, ಮತ್ತು ಅಶ್ವಿನಿ ಕನಸು ಅಕ್ಕ ಇರ್ಬೋದು, ಮತ್ತು ಇನ್ಯಾರ್ದು ಜೀನಾ ಅಕ್ಕ ಇರ್ಬೋದು. ಇವ್ರುಗಳ ಲೈವಲ್ಲಿ ಹೋಗಿ ಫಸ್ಟ್ ಶುರು ಹಂತದ್ರಲ್ಲಿ ಚಾನಲ್ಗಳಿಗೆ ಸಬ್ ಸ ನನ್ನ ಚಾನಲ್ಗೆ ಸಬ್ ಕಲೆಕ್ಟ್ ಮಾಡ್ಕೊತಾ ಇದ್ದೆ. ಸೊ ತುಂಬ ಅಂದರೆ ತುಂಬ ಗೋಳೈಕತ್ತಿದ್ದೀನಿ ಅಂತಲೇ ಹೇಳ್ಬೋದು. ಪಿನ್ ಮಾಡಿಸಿ, ಪಿನ್ ಮಾಡಿ, ಪಿನ್ ಮಾಡಿ ಅಂತ ಹೇಳ್ತಾ ಇದ್ದೆ ನಾನು. ಸೊ ಪಿನ್ ಮಾಡಿಸಿ ನನಗೆ ಸಬ್ ಕಲೆಕ್ಟ್ ಮಾಡಿಸ್ಕೊಟ್ರು. So thank you so much ಅಕ್ಕ, ರೆನ್ಸ್ ಅಕ್ಕ, ಫ್ಯಾಂಟಾಸ್ಟಿಕ್ ನಿರ್ಮಲಾ ಅಕ್ಕ ಮತ್ತು ಜೀನಾ ಅಕ್ಕ, thank you so much ನಿಮಗೂ ಸಹ. ಮತ್ತು ನಾನು ಲೈವ್ ಶುರು ಮಾಡೋದಲ್ಲಿ ನನಗೆ ಡಬ್ಲ್ಯೂ ಎಚ್ ಮೇನ್ ಇಂಪಾರ್ಟೆಂಟ್ ಅಲ್ಲ, ನನ್ನ ಲೈವ್ ಶುರು ಮಾಡೋದಲ್ಲಿ ನನಗೆ ಇದು ಇಲ್ಲಿಂದ ಮೇಯ್ನ್ ಆಗುತ್ತೆ. ನನಗೆ ನಾನು ಲೈವ್ ಶುರು ಮಾಡಿದ್ಮೇಲೆ ಎಷ್ಟು ಜನ ನನಗೆ ಸಪೋರ್ಟಾಗಿ ನಿಂತ್ಕೊತಾರೆ ಅಂತ ಆ ಸಪೋರ್ಟ್ ಕೊಟ್ಟವ್ರನ್ನ ನಾನು ಯಾವತ್ತೂ ಮರಿಬಾರ್ದಲ್ಲ. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಇದ್ರಾಗ ಫಸ್ಟ್ ನಾನು ತಗೊಳ್ಳೋ ಹೆಸರೇ ಕೌಶಿಕ್ ಭಂಡಾರಿ.
ನಿಮಗೆ ಗೊತ್ತಿರ್ಬೋದು, ಎಲ್ಲರಿಗೂ ಗೊತ್ತು. ನನಗೆ ನನ್ನ ಪ್ರಕಾರ ಕೌಶಿಕ್ ಯೂಟ್ಯೂಬ್ ಸೆಲೆಬ್ರಿಟಿ, ಅಂದರೆ ವೈ ಟಿ ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು. ಲೈವ್ಗಳಿಗೆ ಮಾತ್ರ ಕೌಶಿಕ್ ಬರಲಿಲ್ವಾ, ಯಾರ ಲೈವಲ್ಲಿ ಕೌಶಿಕ್ ಇಲ್ಲ ಅಂತ ಹೇಳ್ಕೊಳ್ಳೋಂಗೆ ಇಲ್ಲ, ಎಲ್ಲರ ಲೈವಲ್ಲೂ ಅಟೆಂಡ್ ಆಗಿರ್ತಾನೆ ಕೌಶಿಕ್ಕು. ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ ಕೌಶಿಕ್ ಭಂಡಾರಿ ಅಂತ. ಸೊ ನಾನು ಅವನಿಗೆ ಪ್ರೀತಿ, ನನ್ನ ತಮ್ಮ ಅಣ್ಣ ಪ್ರತಿಯೊಂದು ಥರನೂ ನೋಡಿದ್ದೀನಿ ಅವನಿಗೆ. ನಾನು ಮುದ್ದು ತಮ್ಮನ ಥರನೂ ಇರ್ತಾನೆ, ಅಣ್ಣನ ಥರನೂ ಇರ್ತಾನೆ. ಒಟ್ಟಿನಲ್ಲಿ ನನ್ನ ಬೆನ್ಗಾವಲಾಗಿ ಇದ್ದೇ ಇರ್ತಾನೆ ಕೌಶಿಕ್ಕು. ಸೊ ಎಲ್ಲರಿಗೂ ಇದು ನನ್ನ ಲೈವ್ಗೆ ಬರೋರ್ಗೆ ಎಲ್ಲರಿಗೂ ಸಹ ಗೊತ್ತೇ ಇದೆ. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ ಕೌಶಿಕ್, ನಿನ್ನಂತೂ ನಾನು ಲೈಫ್ ಟೈಮ್ ಮರೆಯಲ್ಲ. ಯಾರು ಲೈವಲ್ಲಿ ಇಲ್ಲ ಅಂತಲ್ಲೂ ಟೈಮಲ್ಲೂ ಸಹ ಯಾಕೆ ಲೈವ್ ಎಂಡ್ ಮಾಡ್ತಿ, ನಾನು ಇದ್ದೀನಿ ಅಲ್ವಾ ನಿಮಗೆ, ನಾವು ಇದ್ದೀವಿ, ಮಾಡಿ ಸ ಲೈವ್ ಮಾಡಿ ಅಂತ ಹೇಳ್ತಾ ಇದ್ದ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ thank you Kaushik, ತುಂಬ ತುಂಬ thank you. ನಿನ್ನ ಸಪೋರ್ಟಿಂದನೇ ನಾನು ಇದುವರೆಗೂ ಇಲ್ಲಿಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು ನಾನು. ಅಷ್ಟು ಸಪೋರ್ಟ್ ಕೊಟ್ಟಿದ್ಯಾ ನೀನು, ಸಿಕ್ಕಾಪಟ್ಟೆ thank you Kaushik ನಿನಗೆ. ಮತ್ತು ನನಗೆ ವೈ ಟಿಯಲ್ಲಿ ಗೆಳತಿ ಬೆಸ್ಟ್ ಫ್ರೆಂಡ್ ಅಂತ ಫಸ್ಟ್ ಆಗಿದ್ದು ಶಬಾನ ಮಿಸ್ಬಾ. ಸಿಕ್ಕಾಪಟ್ಟೆ thank you ಅಮ್ಮಿ, ನಾನು ಅಮ್ಮಿ ಅಂತಲೇ ಕರೆಯೋದು ಅವ್ರನ್ನ. Thank you so much Shabana, ಸಿಕ್ಕಾಪಟ್ಟೆ ನನಗೆ ಸಪೋರ್ಟ್ ಕೊಟ್ಟೆ. ಸೊ ವೈ ಟಿಯಲ್ಲಿ ಬೆಸ್ಟ್ ಫ್ರೆಂಡ್ಸ್ ಅಂತ ಯಾರಾದರೂ ಇರಲೇಬೇಕು, ಏನಾದರೂ ಶೇರ್ ಮಾಡ್ಕೊಳ್ಳೋದಕ್ಕೆ, ಯಾವ ಥರ ಏನು ಅಂತ ಚಾನಲ್ಗಳ ಬಗ್ಗೆ ತಿಳ್ಕೊಳ್ಳೋದಾಗಿರ್ಬೋದು. ಸೊ ಎಲ್ಲ ಅವರು ಹಾಕ್ ಹಾಕೋದು ಮತ್ತು ನಾವು ಹಾಕೋದು ಗೊತ್ತಾದಾಗ ಸ್ವಲ್ಪ ನಾಲೆಜ್ ಬೆಳೆಯುತ್ತೆ ಅನ್ನೋದು ನನ್ನ ಪ್ರಕಾರ. ಸೊ ಸಿಕ್ಕಾಪಟ್ಟೆ ಅವರು ಅಷ್ಟೇ, ಶಬಾನ ಮಿಸ್ಬಾ ಸಿಕ್ಕಾಪಟ್ಟೆ ನನಗೆ ಹೆಲ್ಪ್ ಮಾಡಿದ್ರು. ನನಗೆ ಚಾನಲ್ ಶ್ ಟೈಮಲ್ಲಿರ್ಬೋದು, ಮತ್ತು ಏನಾದರೂ ಸ್ಯಾಡು ಫೀಲ್ ಹೀಗಾಯಿತು ಹಿಂಗೋಯ್ತು ಅನ್ನೋದಕ್ಕೆ ಎಲ್ಲದಕ್ಕೂ ಸಹ ಟೇಕ್ ಈಸಿ, ಬಿಟ್ಟಾಕು, ಏನು ಇದು ಇಲ್ಲ ಅಂದರೆ ಇನ್ನೊಂದು, ಈ ಥರನೇ ಇತ್ತು. ಮತ್ತು ಲೈವಲ್ಲೂ ಅಷ್ಟೇ, ಯಾರಾದರೂ ಬ್ಯಾಡ್ ಕಮೆಂಟ್ಗಳು ಹಾಕೋದಕ್ಕೆ ಒಂದು ಸಮಾಧಾನ ಪಡ್ಸೋಕ್ಕಾದ್ರೂ ನನ್ನ ಜೊತೆ ಇದ್ದಿದ್ದು ಗೆಳತಿ ಶಬಾನ ಮಿಸ್ಬಾ. ಸೊ ಅದಾಗ್ತಾ ಆಗ್ತಾ ಮುಂದೆ ಮುಂದೆ ತುಂಬ ಅಂದರೆ ತುಂಬ ಜನ ಬಂದರು. ಸೊ ಏಕಾಂಗಿ ಅಣ್ಣ ಅಂತಲೂ ತಗೋಬೋದು. ಅಣ್ಣ ಅಂತೂ ನನಗಂತೂ ಆಲ್ ಟೈಮು ನನ್ನ ಅಣ್ಣನೇ ಅವರು, ಬೇರೆ ಏನೂ ಹೇಳಲ್ಲ, ನಮ್ಮ ಅಣ್ಣ ಅಂತಲೇ ಹೇಳ್ಬೋದು. ಎಲ್ಲದರಲ್ಲೂ ಅಷ್ಟೇ ಸುಮಾ ಸಿಸ್ಟರ್ ಸುಮಾ ಸಿಸ್ಟರ್ ಅಂತ ಸಿಸ್ಟರ್ ಅನ್ನೋ ಸ್ಥಾನ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು ಅನ್ಲಿಮಿಟೆಡ್ಡು ನನಗೆ. ಸಿಕ್ಕಾಪಟ್ಟೆ thank you so much ಏಕಾಂಗಿ ಅಣ್ಣ, ತುಂಬ ತುಂಬ thank you ಹೇಳ್ತೀನಿ ನಿನಗೆ. ಮತ್ತು ಪಿ ಕೆ ಮಹಾರಾಜು ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಯಾವಾಗಲೂ ಸ್ಯಾಡಲ್ಲಿ ಇರಬಾರ್ದು, ನಾನು ನಗ್ನಗ್ತಾನೆ ಲೈವ್ ಮಾಡಬೇಕು. ನಾನು ಯಾವಾಗಲೂ ಸ್ಯಾಡಲ್ಲಿದ್ದರೆ ಅವ್ರ ಕೋಪದಿಂದಲೇ ಹೊರಟೋಗ್ಬಿಡೋರು, ಏನೋ ಇವತ್ತು ಸರಿ ಇಲ್ಲ ಮೂಡು ನಿಮ್ಮದು ಬಿಡಿ ಅಂತಲೇ ಹೊರಟೋಗ್ಬಿಡೋರು. ಸಿಕ್ಕಾಪಟ್ಟೆ thank you ಮಹಾರಾಜ್ರೇ, thank you so much, ತುಂಬ ಸಪೋರ್ಟ್ ಮಾಡಿದ್ದೀರ, ತುಂಬ ತುಂಬ thank you ನಿಮಗೆ. ಮತ್ತು ಸಫ್ನಜ್ಗೆ ಸಹ thank you ಹೇಳ್ತೀನಿ. ಸಫು ವರ್ಡ್ ಝೋನ್ ಅವ್ರದ್ದು ತುಂಬ ತುಂಬ thank you so much Safu, ತುಂಬ ಸಪೋರ್ಟ್ ಮಾಡಿದ್ಯಾ. ಸುಮಾಜಿ ಸುಮಾಜಿ ಅಂತ ಪ್ರತಿಯೊಂದು ನಾವು ನಮ್ಮ ಮೈಂಡ್ ಸೆಟ್ ಎಲ್ಲೋ ಇರಿದ್ರೆ ಆದರೂ ಅವರು ನಮ್ಮನ್ನೇ ಹ್ಯಾಪಿ ಕಡೆ ಕರ್ಕೊಂಡೋಗೋರು, ಹಾಗಲ್ಲ ಹಿಂಗೆ ಸುಮಾಜಿ ಅನ್ನೋ ಥರ ಫುಲ್ಲು ಸಪೋರ್ಟ್ ಕೊಟ್ಟರು. Thank you so much Safu. ಮತ್ತು ಶರಾ, ನಾವು ಶರಾ ಮಮ್ಮಿ ಅಂತ ಹೇಳ್ತೀವಿ. So thank you so much Shara. ನೀನು ಬಂದ ಮೇಲೆ ನನಗೆ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಗಳು ಈ ಥರ ಮಾಡ್ತಾರೆ, ಆ ಥರ ಮಾಡ್ತಾರೆ, ಪ್ರತಿಯೊಂದು ಸಜೆಸ್ಟ್ ಮಾಡ್ತಾ ಬಂದೆ ನನಗೆ. ಪ್ರತಿಯೊಂದು ವಿಡಿಯೋ ಹಾಕಬೇಕಾದ್ರೂ ಸಹ ನೀನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ ವೈ ವೈ ಟಿ ಚಾನಲು, ಆದರೆ ತುಂಬ ನಾಲೆಜ್ ಇಟ್ಕೊಂಡೇ ಬಂದಿದ್ದೀಯ ವೈ ಟಿಗೆ. ಮುಂದೆ ಒಂದೊಳ್ಳೆ ನಿನಗೆ ವೈ ಟಿಯಿಂದ ಲೈಫ್ ಇದೆ ಅಂತಲೇ ಹೇಳ್ಬೋದು. ಅಷ್ಟು ನಾಲೆಜ್ ಇಟ್ಕೊಂಡಿದ್ದೀಯ ನೀನು ಈಗಾಗಲೇ. ನಿನಗೂ ಸಹ ಬೆಸ್ಟ್ ಆಫ್ ಲಕ್. ಮುಂದಿನ ಒಂದು ವೈ ಟಿ ಚಾನಲ್ ಶುರು ಮಾಡ್ತೀಯಲ್ಲ, ಸೊ ಬೆಸ್ಟ್ ಆಫ್ ಲಕ್. ಮತ್ತು ನನ್ನ ಚಾನಲ್ಗೆ ತುಂಬ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ thank you Shara beauty work, ತುಂಬ ತುಂಬ thank you so much. ಮತ್ತು ಸೋಮು ತಮ್ಮ, ಎಲ್ಲರಿಗೂ ವೈ ಟಿಯಲ್ಲಿ ತಮ್ಮ, ಯಾರಾದ್ರಿಗೂ ಲೈವಲ್ಲಿ ತಮ್ಮ ಅಂತ ಇದ್ದಾನೆ ಅಂತಂದರೆ ಅದು ಸೋಮು ತಮ್ಮನೇ. ಸೋಮು ತಮ್ಮ ತುಂಬ ತುಂಬ thank you Somu ತಮ್ಮ. ಅಕ್ಕ ಸೋಮು ತಮ್ಮ ಅಕ್ಕ, ನನ್ನ ಮುದ್ದು ಅಕ್ಕ ಅಂತಲೇ ಎಲ್ಲರಿಗೂ ಫೇಮಸ್ ಆಗಿಬಿಟ್ಟಿದ್ಯಾ ನೀನು. Thank you so much. ನಿನ್ನ ನಿಮ್ಮೆಲ್ಲರ ಸಪೋರ್ಟಿಂದ ನನ್ನ ಚಾನಲ್ monetize ಆಯಿತು. Thank you so much Somu ತಮ್ಮ. ಮತ್ತು ಸೂಜಿ ಕ್ಯೂಟಿ ಪಿ ಯಾರಿಗೆ ಗೊತ್ತಿಲ್ಲ ಹೇಳಿ, ವೈ ಟಿ ಸೆಲೆಬ್ರಿಟಿ ಅವರೂ ಸಹ. ಮತ್ತು ಸೆಲೆಬ್ರಿಟಿ ಇಲ್ಲ ಅಂತಂದ್ಬಿಟ್ರೆ ನನ್ನ ಚಾರ್ಜ್ ತಗೋತಾಳೆ ಇಲ್ಲ ಅಷ್ಟೇ. ಸುಮು ಹಮ್ಮಿಂಗ್ ಸುಮು ಹಮ್ಮಿಂಗ್ ಎಂತ ಬರೇ ಅಂತ ಅವರು ಅಷ್ಟೇ ಸಿಕ್ಕಾಪಟ್ಟೆ. ಅವರೆಲ್ಲ ಏನು ಗೊತ್ತಾ, ನಾನು ಇಲ್ಲಿ ಆಲ್ಮೋಸ್ಟ್ ತಗೊಂಡಿರೋರು ಇವ್ರು ಯಾರೂ ಲೈವ್ ಮಾಡಲ್ಲ, ಬಟ್ ನನ್ನ ಲೈವ್ಗೆ ಅಷ್ಟು ಸಪೋರ್ಟ್ ಕೊಡ್ತಾರಲ್ಲ, ಹೆಂಗೆ ಹೇಳಿ ಎಷ್ಟು ರೆಸ್ಪೆಕ್ಟ್ ಮಾಡ್ತೀನಿ ಅಂದರೆ ಅವ್ರನ್ನ ಏನು ಅವ್ರನ್ನ ನಿಜವಾಗ್ಲೂ ನಾನು ಅವ್ರು ಯಾರೂ ಲೈವ್ ಮಾಡಲ್ಲ, ಏನೂ ಇಲ್ಲ. ಒಬ್ಬೊಬ್ರದ್ದು ಚಾನಲ್ ಇದೆ, ಒಬ್ಬೊಬ್ರದ್ದು ಚಾನಲೇ ಇಲ್ಲ. ಆದರೂ ನನಗೆ ಎಷ್ಟು ಪ್ರೀತಿ ವಿಶ್ವಾಸ ನೋಡಿಸಿದ್ರು ಅವ್ರನ್ನ ಮರೆಯೋಕ್ಕಾಗುತ್ತಾ? ಸೊ ಅದಕ್ಕೋಸ್ಕರ ನಾನು ಒಬ್ಬೊಬ್ಬರೇ ಹೆಸರೇ ತಗೊಂಡು ಎಲ್ಲರಿಗೂ thank you ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಅನುಭವ ಮತ್ತು ಮಾನ್ವಿ ಇರ್ಬೋದು, ಅವರು ಇತ್ತೀಚೆಗೆ ಲೈವ್ ಶುರು ಮಾಡಿದ್ದಾರೆ. ಫಸ್ಟು ಶುರು ಹಂತದಲ್ಲಿ ನನ್ನ ಕೈ ಹಿಡ್ದಿದ್ದು ಅನುಭವ ಮತ್ತು ಮಾನ್ವಿ ಮತ್ತು ಜೀವ ಅಂತ ಬರೋರು, R K N G channel ಜೀವ ಅವರು. ಇವರು ಇಷ್ಟು ಜನನೂ ಸಹ ನನ್ನ ಲೈವ್ ಎಂಡ್ ತನಕ ಹೋಗ್ತಾನೆ ಇರಲಿಲ್ಲ, ಎಂಡ್ ತನಕ ಹೋಗ್ತಾನೆ ಇರಲಿಲ್ಲ. ನಾವಿದ್ದೀವಿ ಅಕ್ಕ, ನಾವಿದ್ದೀವಿ ಅಂತ ಇದೇ ಥರನೇ ಇರೋರು. ಸೊ ತುಂಬ ತುಂಬ thank you ಜೀವ, ತುಂಬ ತುಂಬ thank you. ನೀನು ವಯಸ್ಸಲ್ಲಿ ನನಗಿಂತ ದೊಡ್ಡವನೇ ಆಗಿದ್ರು ಸಹ ನನ್ನನ್ನು ಅಕ್ಕ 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 ಅಂತ ಕರಿತೀಯ. ಈ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ತುಂಬ ತುಂಬ thank you. ಮತ್ತು ನೀನು ಎಲ್ಲಾದರೂ ಸಿಕ್ಕಿದ್ರು ಅಷ್ಟೇ, ಸುಮಕ್ಕ ನಿಂದಿನ್ನ mono ಆಗಿಲ್ವಾ, ಆಗಲಿ ಆಗಲಿ ಅಂತ ತುಂಬ ಸಲ ಹೇಳ್ತಿದ್ದೆ. ನೋಡು ಇವತ್ತಿನ ದಿವಸ ಚಾನಲ್ monetize ಆಯಿತು. Thank you so much Jeeva, R K N G channel Jeeva, ತುಂಬ ತುಂಬ thank you. ಮತ್ತು ಅನುಭವ ಮತ್ತು ಮಾನ್ವಿ ತುಂಬ thank ಯುಪ್ಪ ನಿಮ್ಮ ಸಪೋರ್ಟ್ಗೆ, ತುಂಬ ಅಂದರೆ ತುಂಬ thank you so much.
ಮತ್ತು ಎಮ್ ಡಿ ಯೂನಿಕ್ ಇರ್ಬೋದು, ಮತ್ತು ಕಾಜು ಬಾಯಿ ಇರ್ಬೋದು. ಸೊ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರಿ. Thank you so much Kaju, thank you so much M D, ನಿಮಗೂ ಸಹ. ಮತ್ತು ಫ್ಯಾಮಿಲಿ ಫ್ರೆಂಡ್ಸು ಸಹ ತುಂಬ ಸಪೋರ್ಟ್ ಮಾಡಿದ್ರಿ. ನನ್ನ ಫ್ಯಾಮಿಲಿಯರ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ವಿಡಿಯೋ ವಾಟ್ಸಪ್ಪಲ್ಲಿ ಲಿಂಕ್ ಆಗ್ತಾ ಇದ್ದಂಗೆ ಎಲ್ಲರೂ ಸಹ ನೋಡ್ತಾ ಇದ್ರಿ. ತುಂಬ ತುಂಬ thank you ನಿಮಗೂ ಸಹ. ನನ್ನ ವಾಟ್ಸಪ್ಪಲ್ಲಿ ಯಾರ್ಯಾರೆಲ್ಲ ನೋಡಿ ನನಗೆ ಅಪ್ರಿಷಿಯೇಟ್ ಮಾಡ್ತಿದ್ರಲ್ಲ, ತುಂಬ ತುಂಬ thank you so much. P P ಮತ್ತು ಬೆಸ್ಟ್ ಅವರು ನನ್ನ ತಮ್ಮಂದಿರು, ಬೆಸ್ಟ್ ಎಂಟರ್ಟೈನ್ಮೆಂಟ್ ಅಂತ ನಿಮಗೆ ಗೊತ್ತಿರುತ್ತೆ. ಮತ್ತು ಪವರ್ ಪ್ಲಸ್ ಇಬ್ಬರೂ ಅಷ್ಟೇ ನನಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಟಿದ್ದೀರಾ ನೀವು ಅಷ್ಟೇ ಲೈವ್ ಎಂಡ್ ತನಕ. ತುಂಬ ತುಂಬ thank you best, thank you so much. ಮತ್ತು ಪವರ್ ಪ್ಲಸ್ ನಿನಗೂ ಸಹ ತುಂಬ ಅಂದರೆ ತುಂಬ thank you. ಸುಮಕ್ಕ ಸುಮಕ್ಕ ಅಂತ ನಿನಗೆ ನನ್ನ ಭಾಷೆ ಬರಲಿಲ್ಲ ಅಂತಂದ್ರೂ ಸಹ ನನ್ನ ಜೊತೆಲೇ ಇದ್ದು ಸಿಕ್ಕಾಪಟ್ಟೆ ನನಗೆ ಸಪೋರ್ಟ್ ಕೊಟ್ಟಿದ್ದೀಯಾ. Thank you so much power plus. ಮತ್ತು thank you so much best ನಿನಗೂ ಸಹ. ನನ್ನ ಚಾನಲ್ monetize ಆದಾಗ ಕೃಷ್ಣಣ್ಣ ಮತ್ತು ವಿದೇಶದಲ್ಲಿ ಜೀವನ ಅಕ್ಕಗೆ ನಾನು ಇನ್ಸ್ಟಾದಲ್ಲಿ ಕನೆಕ್ಟ್ ಆಗಿ ಹೇಳ್ದೆ, ಅಕ್ಕ ಚಾನಲ್ ಆ್ಯಕ್ಟಿವ್ ಆಗಿದೆ ಮೊನಿಟೈಸ್ಗೆ ಅಂತ ಎಲ್ಲ ಹೇಳಿದಾಗ ತುಂಬ ಖುಷಿಪಟ್ಟರು ಅವರು ಸಹ. ಮಾಡಿ ಚಾನಲ್ ಮೊನಿಟೈಸ್ಗೆ ಅಪ್ಲೈ ಮಾಡಿ ಅಂತ ಎಲ್ಲ ಹೇಳಿ. ಆಗ ಕೃಷ್ಣಣ್ಣ ನನಗೆ ಸಜೆಸ್ಟ್ ಮಾಡಿದ್ದು ನವೋದಯ ಅನ್ನೋ ಚಾನಲ್ ಅವ್ರನ್ನ. ಸೊ ಅವರು ಅಷ್ಟೇ ತುಂಬ ಅಂದರೆ ತುಂಬ ಇನ್ಫಾರ್ಮೇಷನ್ ಕೊಟ್ಟರು. ಫಸ್ಟ್ ದಿವಸ ನನಗೆ ವೈ ಟಿ ಬಗ್ಗೆ ಇನ್ಫಾರ್ಮೇಷನ್ನೇ ಕೊಟ್ಟರು. ಸೊ ಅಪ್ಲೈ ಆಗಿದೆ ಅಂದ ತಕ್ಷಣ ಅಪ್ಲೈ ಮಾಡೋದಲ್ಲ, ಪ್ರೊಸೀಜರ್ ಇದೆ, ನೀವು ಯಾಕೆ ಕಾಪಿ ಮಾಡ್ತೀರಾ ವೀಡಿಯೋಗಳನ್ನ, ನಿಮ್ಮದೇ ಓನ್ ಕಂಟೆಂಟ್ ಕೊಡೋದಕ್ಕೆ ಅಲ್ವಾ ನೀವು ವೈ ಟಿಗೆ ಬರೋದು, ಮತ್ತು ಸಾಂಗ್ಸ್ ಎಲ್ಲ ಏನಕ್ಕೆ ತಗೊಳ್ತೀರಾ, ಪ್ರತಿಯೊಂದನ್ನು ಸಹ ನನಗೆ ತುಂಬ ಅಂದರೆ ತುಂಬ ಸಜೆಸ್ಟ್ ಮಾಡಿದ್ರು. Thank you so much Navodaya ಅಣ್ಣ, ತುಂಬ ತುಂಬ thank you. ಒಂದು ದಿವಸ ನನಗೆ ಪೂರ್ತಿ ಲೈ ಯೂಟ್ಯೂಬ್ ಚಾನಲ್ನ ಅರ್ಥ ಮಾಡಿಸಿದ್ರಿ ನೀವು, ತುಂಬ ತುಂಬ thank you. ಮತ್ತು ನನ್ನ ಚಾನಲ್ಲು ಮೊನಿಟೈಸ್ಗೆ ಆನ್ ಆಗಿತ್ತು, ಸೋಮವಾರನೇ ಆನ್ ಆಗಿತ್ತು. ಸೊ ನಾನು ಎರಡು ಟೂ ಆರ್ ತ್ರೀ ಡೇಸು ಬಿಟ್ಟು ನಾನು ಚಾನಲ್ ಮೊನಿಟೈಸೇಷನ್ಗೆ ಅಪ್ಲೈ ಮಾಡಿದೆ. ಸೊ ನವೋದಯ ಅಣ್ಣ ತುಂಬ ಇನ್ಫಾರ್ಮೇಷನ್ ಕೊಟ್ಟರು, ತುಂಬ ಚೆನ್ನಾಗಿ ನನ್ನ ಚಾನಲ್ಗೆ ಮೊನಿಟೈಸು ಪ್ರತಿಯೊಂದು ಸಹ ಫೋನ್ ಮಾಡೋದು, ನಾನು ಫೋನ್ ಮಾಡಿದ್ದು ನಾನು ನನ್ನ ಫೋನಲ್ಲೇ ಮಾಡ್ಕೊಳ್ತಾ ಹೋಗೋದು, ಮತ್ತು ಸ್ಕ್ರೀನ್ಶಾಟ್ ಮಾಡೋದು, ಅವರಿಗೆ ಶ್ ಕಳಿಸೋದು. ನಾನು ಯಾಕೆ ಅಂದರೆ ನನ್ನ ಚಾನಲ್ಲು ನಾನೇ monetize ಮಾಡೋದಕ್ಕೆ ನಿಜ ಹೇಳ್ತೀನಿ, ಕೈ ಕಾಲೆಲ್ಲ ಅದರ್ತಾ ಇತ್ತು, ಏನಾದರೂ ಆಗಿಬಿಟ್ರೆ ಇಷ್ಟು ದಿವಸ ಕಷ್ಟಪಟ್ಟಿರೋದು ಹೋಗ್ಬಿಡುತ್ತಲ್ಲ ಅಂತ ಸಿಕ್ಕಾಪಟ್ಟೆ ನರ್ವಸ್ ಆಗಿದ್ದೆ. ಸಿಕ್ಕಾಪಟ್ಟೆ ಅಷ್ಟೇ ಇದರಲ್ಲಿ ಅವರು ನನಗೆ ಧೈರ್ಯ ತುಂಬಿ ಏನೂ ಆಗಲ್ಲ, ನಿನ್ನ ಚಾನಲ್ಲು ನೀನೇ ಹ್ಯಾಂಡ್ಲ್ ಮಾಡಬೇಕು ಅಂತ ಪ್ರತಿಯೊಂದು ನನ್ನ ಕೈಯಲ್ಲೇ ಮಾಡಿಸಿದ್ರು. ತುಂಬ ತುಂಬ thank you ನವ ಉದಯ ಅಣ್ಣ, ತುಂಬ thank you. All time best brother ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಸ ನನಗೆ ಚಾನಲ್ monetize ಮಾಡ್ಕೊಳ್ಳತ್ತಿ ಮಾಡ್ಕೊಟ್ಟಿದ್ದೀರಾ ಅನ್ನೋದಕ್ಕಿಂತ ತುಂಬ ಇನ್ಫಾರ್ಮೇಷನ್ ಕೊಟ್ಟರೆ ನನಗೆ ವೈ ಟಿ ಬಗ್ಗೆ. ತುಂಬ ಅಂದರೆ ತುಂಬ thank you ಅಣ್ಣ. ಅದು ಯಾರು ಈಗ ಬರೋ ದಿನಗಳಲ್ಲಿ ಎಲ್ಲರೂ ಸಹ ದುಡ್ಡಿಗಾಗಿಯೇ ಮಾಡ್ತಾರೆ ಅಂತ ಇದರಲ್ಲಿ ನೀವು ತುಂಬ thank you. ಎಲ್ಲರಿಗೂ ಹೆಲ್ಪ್ ಮಾಡಬೇಕು ಅನ್ನೋ ಹೆಲ್ಪಿಂಗ್ ನೇಚರ್ ಇದೆಯಲ್ಲ ನಿಮಗೆ. ಸೊ ತುಂಬ ತುಂಬ thank you ನವ ಉದಯ ಅಣ್ಣ, ನನ್ನ ಚಾನಲ್ ಮೊನಿಟೈಸ್ಗೆ ಕಾರಣನೇ ನೀವು. ತುಂಬ ತುಂಬ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಇನ್ನೂ ತುಂಬ ಜನ ಇದ್ದಾರೆ, ತುಂಬ ಅಂದರೆ ತುಂಬ ಜನ ಇದ್ದಾರೆ ಸಪೋರ್ಟ್ ಮಾಡಿರೋರು. ಎಲ್ಲರಿಗೂ ಸಹ ತುಂಬ ತುಂಬ thank you so much. ಎಲ್ಲರದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಿಮ್ಮ ಹೆಸರುಗಳನ್ನ ಹಾಕ್ತೀನಿ, ಯಾಕಂದರೆ ಆ ಎಕ್ಸೈಟ್ಮೆಂಟಲ್ಲಿ ಮರ್ತಿದ್ದೀನಿ. ಸೊ ಹಾಗಾಗಿ ಮರ್ತಿಲ್ಲ. ಸೊ ನಿಮಗೆ ಗೊತ್ತಲ್ಲ, ಖುಷಿಯಲ್ಲಿ ಒಂದೊಂದು ನೆನಪಾಗುತ್ತೆ, ಒಂದೊಂದು ನೆನಪಾಗಲ್ಲ. ಸೊ ಎಲ್ಲರದು ಸಹ ಅಲ್ಲಿ ಮೆನ್ಷನ್ ಮಾಡ್ತೀನಿ ನಾನು. ತುಂಬ ತುಂಬ thank you ನಿಮಗೂ ಸಹ ಎಲ್ಲರಿಗೂ. ನಾನು ಯಾರ್ಯಾರನ್ನ ಎಲ್ಲ ಮೆನ್ಷನ್ ಮಾಡಿದ್ದೀನಲ್ಲ, ತುಂಬ ತುಂಬ thank you ಹೇಳ್ತೀನಿ ನಾನು ಈ ವಿಡಿಯೋ ಮೂಲಕ. ಸೊ ಈ ಖುಷಿ ಸಂತೋಷ ವಿಚಾರವನ್ನು ಎಲ್ಲದಕ್ಕೂ ಕಾರಣನೇ ನನ್ನ ಹಸ್ಬೆಂಡು. ಸಿಕ್ಕಾಪಟ್ಟೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ತುಂಬ ತುಂಬ thank you ಯಜಮಾನ್ರೆ. ನೀವು ಸಹ ಈಚೆ ಹೊರಗಡೆ ಕೆಲಸ ಮಾಡ್ಕೊಂಬರ್ತೀರಾ, ಟಯರ್ಡ್ ಆಗಿರ್ತೀರಾ. ನಾನೇನೋ ವಿಡಿಯೋ ಶೂಟ್ ಮಾಡ್ತಿರ್ತೀನಿ, ಇಲ್ಲ ಲೈವ್ ಮಾಡ್ತಾ ಇರ್ತೀನಿ. ಸೊ ಎಲ್ಲೂ ಸಹ ಮುಖ ಓರೆ ಮಾಡದೆ ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. ತುಂಬ ತುಂಬ thank you. ಬ್ಯಾಡ್ ಕಮೆಂಟ್ಗಳು ಬಂದಾಗಲೂ ಅಷ್ಟೇ ಲೈವಲ್ಲಿ, ಮತ್ತು ಪ್ರತಿಯೊಂದು ಏನಾದರೂ ಗಲಾಟೆ ಆದಾಗೂ ಅಷ್ಟೇ, ಎಲ್ಲದಕ್ಕೂ ನಿಂತು ನನಗೆ ಪಾಸಿಟಿವ್ ಆಗಿ ಎನ್ ಎನರ್ಜಿ ಕೊಟ್ಟು ನನಗೆ ಬೂಸ್ಟ್ ಮಾಡಿದ್ದೀರಾ. ಮಾಡಿ, ಏನಾದರೂ ಆಗುತ್ತೆ ನಿನ್ನ ಕೈಯಲ್ಲಿ ಮಾಡು, ಚಾನಲ್ monetize ಮಾಡ್ಕೋ, ಹಾಗೆ ಹೀಗೆ ಅಂತ ಎಲ್ಲ ಹೇಳಿ. ಸೊ ತುಂಬ ತುಂಬ thank you so much ಯಜಮಾನ್ರೆ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ತುಂಬ ಅಂದರೆ ತುಂಬ thank you. So ಎಲ್ಲರಿಗೂ ತುಂಬ ಅಂದರೆ ತುಂಬ thank you ಹೇಳ್ತೀನಿ. ಆ ಆರು ತಿಂಗಳಿಗೆ ಚಾನಲ್ monetize ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಅದರಲ್ಲೂ ಝೀರೋ ಮೈಂಡೇ ಏನು ಇಟ್ಕೊಂಡೇ ಬರಬೇಡಿ ಯಾರಾದ್ರೂ, ಇಲ್ಲ ಅಂದರೆ ಯಾರ ಮೇಲೆ ಆದರೂ ನಂಬಿಕೆ ಇಟ್ಕೊಂಡು ಬರಲೇಬೇಡಿ. ಈ ಥರ ಆಗುತ್ತೆ, ಈ ಥರ ನಿಮ್ಮನ್ನು ಯೂಸ್ ಮಾಡ್ಕೋತಾರೆ ಅಷ್ಟೇ ಜನ. ನಾನು ನೋಡ್ದಂಗೆ ಯೂಸ್ ಮಾಡ್ಕೋತಾರೆ ಒಂದಷ್ಟು ಜನ. ಸೊ ಸುಮ್ಮ ಸುಮ್ಮನೆ ಬೇಕಾಬಿಟ್ಟು ಏನೋ ಸಜೆಸ್ಟ್ ಕೊಡ್ತಾರೆ ನಿಮಗೆ, ಅದು ಮಾಡಬೇಡಿ, ಇದು ಮಾಡಬೇಡಿ, ಅದು ಇದು ಹಾಗೆ ಹೀಗೆ ಅಂತ ಮೆಚ್ಚಿಸ್ತಾರೆ ಅಷ್ಟೇ. ಸೊ ಅದೆಲ್ಲ ಅನುಭವ ಆಗಿದೆ ನನಗೆ ಆಲ್ರೆಡಿ. ಸೊ ಹಾಗಾಗಿ ಆಲ್ಮೋಸ್ಟು ಅವಾಯ್ಡ್ ಮಾಡಿ ಬೇರೆಯವ್ರ ಲೈವ್ಗಳಿಗೆ ಹೋಗೋದನ್ನು. ನಾನು ಒಂದಷ್ಟು ಕೆಲವು ಅಷ್ಟು ಲೈವ್ಗಳಿಗೆ ಅಷ್ಟೇ ಹೋಗಿ ಹೋಗ್ತಾ ಇದ್ದಿತ್ತು ಲಿಮಿಟಾಗಿ. ಸೊ ತುಂಬ ಜನ ತುಂಬ ಸಜೆಸ್ಟ್ ಮಾಡ್ತಾರೆ, ಆ ಥರದ್ದು ವೀಡಿಯೋಗಳು ಹಾಕ್ಬೇಡಿ, ಈ ಥರದ ವೀಡಿಯೋಗಳು ಹಾಕ್ಬೇಡಿ, ಹಾಗೆ ಹೀಗೆ ಅಂತ. ಸೊ ನೀವು ಏನು ಗೊತ್ತಾ, ನಿಮ್ಮ ಓನ್ ಕಂಟೆಂಟ್ ಕಡೆ ಗಮನ ಕೊಡಿ, ಅಷ್ಟನ್ನೇ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ನಾನು. ಸೊ ಆರು ತಿಂಗಳಿಗೆ ಅಲ್ಲ, ಮೂರು ತಿಂಗಳಿಗೂ ಸಹ mono ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ. ಸೊ ಲೈವ್ ಮಾಡ್ಕೊಳ್ತಾನೆ mono ಮಾಡ್ಕೊಳ್ಬೇಕು ಅಂತಂದು ಅನ್ನೋದು ಏನೂ ಇಲ್ಲ, ವಿಡಿಯೋ ಅದೆಲ್ಲ ಲಕ್ ಅಂತಾರಲ್ಲ. ಸೊ ಹಾಗಾಗಿ ಸೊ ನನ್ನ ಲಕ್ಕು ವಿಡಿಯೋದಲ್ಲಿ ಇರಲಿಲ್ಲ, ಲೈವಲ್ಲಿ ನನಗೆ ಒಂದೊಳ್ಳೆ ಗುಡ್ ಸಪೋರ್ಟ್ ಸಿಕ್ತು. ಸೊ ಎಲ್ಲರಿಗೂ ತುಂಬ ತುಂಬ thank you. ಈ ಖುಷಿ ಕಾರಣಕರ್ತರೇ ನೀವು. So thank you so much. ಇದೇ ರೀತಿ ವಿಡಿಯೋಗಳು ಸ ವಿಡಿಯೋಗಳಿಗೂ ಸಹ ಇನ್ಮೇಲೆ ಇದೇ ರೀತಿ ಪ್ರೀತಿ ವಿಶ್ವಾಸ ತೋರಿಸ್ರಿ, ವಿಡಿಯೋಗಳನ್ನ ನೋಡಿ, ಓಕೆನಾ? Thank you so much ಎಲ್ಲರಿಗೂ. ತುಂಬ ತುಂಬ thank you ಎಲ್ಲರಿಗೂ. ನನ್ನ monetize ಮಾಡಿದ ಎಲ್ಲ ಪ್ರತಿಯೊಬ್ಬರಿಗೂ, ನಾನು ಯಾರ್ಯಾರ ಹೆಸರೆಲ್ಲ ತಗೊಂಡಲ್ಲ, ಸೊ ತುಂಬ ತುಂಬ thank you. ಹೆಸರು ತಗೊಳ್ಳೇಬೇಕಾಗಿತ್ತು ನಾನು, ಯಾಕೆ ಅಂತಂದರೆ ಅಷ್ಟು ಸಪೋರ್ಟಿವ್ ಆಗಿದ್ರಿ ನೀವು ನನಗೆ ಕೊನೆವರೆಗೂ ಸಹ. ತುಂಬ ತುಂಬ thank you so much ಎಲ್ಲರಿಗೂ. Thank you so much. Bye bye, take care.